ತೆರದಾಳ ಮತಕ್ಷೇತ್ರದ ರೈತರಿಗೆ ಟ್ರ್ಯಾಕ್ಟರ್ ವಿತರಿಸಿದ ಸಿ.ಆರ್.ಒ ಡಾ.ರಾಜು ಗಸ್ತಿ. ಬಾಗಲಕೋಟೆ ಜಿಲ್ಲೆಯ ತೆರದಾಳ ಮತಕ್ಷೇತ್ರದ ಮದಬಾವಿ, ಹಾಲಬಾವಿ, ಸುಲ್ತಾನ್ಪುರ್ ರೈತರಿಗೆ ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ಕನ್ಸ್ಯೂಮರ್ ರೈಟ್ಸ್ನ ರಾಜ್ಯಾಧ್ಯಕ್ಷ ರಾಜು ಗಸ್ತಿ ಅವರು ಮಹಲಿಂಗಪುರದ ಕಾಂಗ್ರೆಸ್ ಮುಖಂಡ ಸಿದ್ದು ಕೊಣ್ಣೂರ್ ಅವರ ಗೃಹ ಕಚೇರಿಯಲ್ಲಿ 3 ಟ್ರ್ಯಾಕ್ಟರ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಸಿದ್ದು ಕೊಣ್ಣೂರ್, ರಾಜು ಗಸ್ತಿ, ಬಸವರಾಜ್ ಒಂಟಿ ಮಾತನಾಡಿ, ಕೃಷಿ ವಿಕಾಸ್ ಯೋಜನೆ ಅಡಿ ಸಬ್ಸಿಡಿಯಲ್ಲಿ ಬಡ ರೈತರು ತೆಗೆದುಕೊಂಡ ಟ್ರ್ಯಾಕ್ಟರ್ಗಳಿಗೆ ಅವರು ಉತ್ತಮವಾಗಿ ಉಪಯೋಗಿಸಿಕೊಂಡು ಅವರ ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗಲಿ, ಅವರ ಬದುಕು ಹಸನಾಗಲಿ, ಅವರು ಅತಿ ಎತ್ತರಕ್ಕೆ ಬೆಳೆಯಲೆಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಪ್ರಭು ಗಸ್ತಿ, ಶೆಟ್ಟೆಪ್ಪ ಕಾಮಶೆಟ್ಟಿ, ಸಿದ್ದು ಸೊರಗಾವಿ, ದುಂಡಪ್ಪ ಪಟ್ಟಣಶೆಟ್ಟಿ ಮತ್ತು ಸಾಗರ್ ಕದಂ, ಯಲ್ಲಪ್ಪ ತಳಕೇರಿ ಸೇರಿದಂತೆ ಇತರ ಪ್ರಮುಖರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ರಾಜು ಗಸ್ತಿ ಅವರು ಕೃಷಿ ವಿಕಾಸ ಯೋಜನೆ ಒಂದು ಕಿಸಾನ್ ಯೋಜನೆ ಒಳಗೆ ಟ್ರ್ಯಾಕ್ಟರ್ಗಳನ್ನು ಕೊಡ್ತಾ ಇದ್ದರು. ಬಹುಶಃ ಜಮಖಂಡಿ ಕ್ಷೇತ್ರ ಇರ್ಬೋದು, ಮುಧೋಳ ಕ್ಷೇತ್ರ ಇರ್ಬೋದು ಮತ್ತು ತೆರದಾಳ ಮತಕ್ಷೇತ್ರ ಇರ್ಬೋದು, 128 ಟ್ರ್ಯಾಕ್ಟರನ್ನು ವಿತರಣೆ ಮಾಡಿದ್ದಾರೆ. ಇವತ್ತಿನ ತನಕನೂ ರೈತರಿಗೆ ಒಂದು ಒಳ್ಳೆಯ ಅನುಕೂಲ ಮಾಡಿಕೊಟ್ಟಾರೆ. ಯಾಕಂತಂದ್ರೆ 4.5 ಲಕ್ಷ ರೂಪಾಯಿದಾಗ ಒಂದು ಟ್ರ್ಯಾಕ್ಟರು, ಒಂದು ಡೆಬ್ಬಿ, ಒಂದು ರೂಟಾವಟರು, ಒಂದು ಗಳೆ, ಅಂದ್ರೆ 4.5 ಲಕ್ಷ ಒಳಗೆ ಇಷ್ಟೆಲ್ಲ ಸರ್ಕಾರದಿಂದ ರಾಜು ಗಸ್ತಿ ಅವ್ರು ಕೊಟ್ಟಾರ. ಯಾಕಂತಂದ್ರೆ ರೈತರಿಗೆ ಇದೊಂದು ಒಳ್ಳೆಯ ಉಪಯೋಗ ಮಾಡ್ಕೊಳ್ಳುವಂಥ ಕೆಲಸ. ಇನ್ನೂ ರೈತರಿಗೆ ಹೆಚ್ಚಿನ ಪ್ರಮಾಣದಾಗ ಕೊಡ್ತಾರು. ಆದ್ರೆ 1638 ಬೋರ್ಗಳನ್ನ ಹಾಕಿಸ್ಕೊಟ್ಟಾರ ಕೃಷಿ ಯೋಜನೆಯಿಂದ. ಇದು ಈ ಭಾಗದ ರಾಜು ಗಸ್ತಿ ಅವರು ನಾವು ಹೆಮ್ಮೆಯಿಂದ ಹೇಳ್ಬೋದು. ಯಾಕಂದ್ರೆ ರೈತರಿಗೆ ಯಾರು ಅನುಕೂಲ ಮಾಡ್ತಾರಲ್ಲ ಅವ್ರಿಗೆ ಯಾವತ್ತೂ ಆವಿಷ್ಯ, ಆರೋಗ್ಯ, ಅವರ ಮನೆತನದಾಗ ಯಾವತ್ತೂ ಏನೂ ಕಡಿಮೆ ಆಗಂಗಿಲ್ಲ. ಒಳ್ಳೆ ಕೆಲಸ ಹಿಂಗ ಮುಂದೆ ಮಾಡ್ಕೋತ ಹೋಗ್ಲಿ ಅಂತೇಳಿ ನಾ ಅವನ ಕಡೆ ಭಾಳ ಪ್ರೀತಿಯಿಂದ ಕೇಳ್ಕೊತಾನೆ. 3 ಟ್ರ್ಯಾಕ್ಟರ್ಗಳನ್ನ ಕೊಟ್ಟಾರ. ಅವು ಯಾರ ಹೆಸರಿಗೆ ಅಂದ್ರೆ ಫಲಾನುಭವಿಗಳು ಬಸವರಾಜ್ ಒಂಟಿ, ಏಕನಾಥ್ ಕಮತಗಿ, ಹುಸೇನ್ ಸಾಬ್ ಮುಜಾವರ. ಇವತ್ತಿನ ದಿವಸ 3 ಫಲಾನುಭವಿಗಳಿಗೆ 3 ಟ್ರ್ಯಾಕ್ಟರ್ ಕೊಟ್ಟಾರು. ಈಗಾಗಲೇ ಹಿಂದೆ 125 ಟ್ರ್ಯಾಕ್ಟರ್ಗಳು ಕೊಟ್ಟಾರ. ಇವತ್ತಿನ ದಿವಸ 3 ಕೊಟ್ಟಾರು. ಇದನ್ನ ಒಳ್ಳೆ ರೀತಿಯಿಂದ ರೈತರ ಉಪಯೋಗ ಮಾಡ್ಕೋಬೇಕು.
ಇವತ್ತಿನ ದಿನ ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ 126, 27, 28 ಬಸವಂಟಿ, ಹುಸೇನ್ ಸಾಬ್ ಹಾಗೂ ಏಕನಾಥ್ ಇವರಿಗೆ ವಿತರಣೆ ಮಾಡ್ತಿದ್ದೇವೆ. ಫಲಾನುಭವಿಗಳು ಶುಭವಾಗಲಿ. ನಾವು ಅಧಿಕಾರಿಯಾಗಿ ಸ್ಯಾಂಕ್ಷನ್ ಮಾಡಿಕೊಟ್ರು. ಇದ್ರ ಹಿಂದೆ ರೈತರಿಗೆ ಬೆನ್ನೆಲುಬಾಗಿ ನಮ್ಮ ಸಿದ್ದಣ್ಣ ಕೊನ್ನೂರು ಹಾಗೂ ಪ್ರಭು ಗಸ್ತಿ ಅವರು ಇದ್ದಾರೆ. ಯಾಕಂದರೆ ಸುಮಾರು ರೈತರಿಗೆ ಅವರಿಗೆ ತಿಳಿಸಿ ಈ ಸ್ಕೀಮ್ ಬಗ್ಗೆ ತಿಳಿಸಿ ಹೇಳಿಬಿಟ್ಟು ಅವರು ಯೋಜನೆ ಫಲಾನುಭವಿಗಳನ್ನು ಶುಭವಾಗಲಿ ಅಂತ ಹಾರೈಸ್ತೇನೆ. ಮತ್ತು ಸಿದ್ದಣ್ಣ ಅವರು ರೈತರಿಗೋಸ್ಕರ ಹಗಲು ರಾತ್ರಿ ಇರುಳ ಕೆಲಸ ಮಾಡ್ತಿದ್ದಾರೆ. ನೀವು ಎಲ್ಲರೂ ಅವ್ರಿಗೆ ಸಪೋರ್ಟಿವ್ ಆಗಿರಬೇಕು ರೈತರು. ಯಾಕಂದ್ರೆ ಇಂಥ ಜನನಾಯಕ ಒಬ್ಬ ದೊಡ್ಡ MLA seat ಆದಂದ್ರೆ ಇನ್ನೂ ಹತ್ತು ಹಲವಾರು ರೈತರಿಗೆ ಅನುಕೂಲ ಆಗುತ್ತೆ ಅಂತ ಈ ವೇದಿಕೆ ಮೇಲೆ ತಿಳಿಸಲ್ಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ರಾಜು ಅಣ್ಣ ಗಸ್ತಿ ಅವರ ನೇತೃತ್ವದಲ್ಲಿ ಹಾಗೂ ಸಿದ್ದು ಅಣ್ಣ ಕೊನ್ನೂರವರ ಸಹಭಾಗಿತ್ವದಲ್ಲಿ ಇವತ್ತು 3 ಟ್ರ್ಯಾಕ್ಟರ್ಗಳನ್ನು ಸಬ್ಸಿಡಿ ದರದಲ್ಲಿ ವಿತರಣೆ ಮಾಡಿದ್ದಾರೆ. ಅವರಿಗೆ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ತಿಳಿಸ್ತೀನಿ.
ಅವೆಲ್ಲ ಅವಾಗ ತಂದಿದ್ದದು.
ನಮ್ಮಿಂದ ನಮ್ಗೆ ಆದಷ್ಟು ನಿಮಗೆ ನಾವು ಇದನ್ನ ಮಾಡ್ತೇವೆ.
ಗೊತ್ತಾ?
ಚೀಲ ಐತಂತ ಇಲ್ಲಿ. ನೀವು ಬರ್ರಿ, ತಗೊಂಡ ಟ್ರ್ಯಾಕ್ಟರ್ ನೀನು ಬರ್ರಿ.
ಬಸಾನ ಎಲ್ಲಿ ಹೋದ? ಒಂಟಿ ಬಸಾನ ಎಲ್ಲಿ ಹೋದ? ಏ ಬಸಾನ ಬಾರಪ್ಪ. ಸನ್ಮಾನ ಮಾಡಿದವ್ರು ನೀವೆಲ್ಲ ಮತ್ತೆ ಬರ್ರಿ.
ಬಾ ಬಾ.
ಸ್ವಲ್ಪ ಸರಿ ಎಲ್ಲಾರು.